Hi hello friends, good morning. ಎದ್ದು ಎಲ್ಲ ಸ್ನಾನ ಮಾಡ್ಕೊಂಡು ಎಲ್ಲ ಆಯಿತು. ಇನ್ನು ಪೂಜಾ ಸಂಗೀತ ಮಾಡ್ತಾಳೆ. ನನ್ನ ಕೆಲ್ಸಕ್ಕೆ ಟೈಮ್ ಆಗುತ್ತೆ, ಕೆಲ್ಸಕ್ಕೆ ಹೋಗ್ತೀನಿ. ಆಮೇಲೆ ಸಂಗೀತ ಅಡುಗೆ ಮಾಡ್ತಾವಳೆ. ತಿಂಡಿ ಏನು ತಿಂಡಿ ಸಂಗೀತ?
ಪಲಾವ್ ಮಾಡ್ತಾ ಇದ್ದೀನಿ.
ಪಲಾವ ಪಲಾವ್ ಮಾಡ್ತಾಳಂತೆ.
ಪಲಾವ್ ಮಾಡ್ತಾ ಟೀ ಇಟ್ಟಿದ್ದೀನಿ.
ಪಲಾವ್ ಮಾಡ್ತಾ ಟೀ ಇಟ್ಟಾಳಂತಪ್ಪ. ನೋಡಿ ಇವತ್ತು ಇವತ್ತಿನ ರಂಗೋಲಿ ಸಂಗೀತ ಅಂದು ರಂಗೋಲಿ ಈ ಥರ ಬಿಡ್ಸಾಳೆ. ಈಗ ಒಂಬತ್ತುವರೆ ಆಯಿತು. ಇನ್ನು ತಿಂಡಿ ತಿನ್ಕೊಂಡು ಹೋಗೋ ಅಷ್ಟರಲ್ಲಿ ಹತ್ತು ಗಂಟೆ ಆಫೀಸ್ ಟೈಮಿಂಗ್ ಆಗೇ ಬಿಡುತ್ತೆ. ತಿಂಡಿ ಹಾಕ್ಕೊಡು, ತಿಂಡಿ ತಗೊಂಬ, ಟೈಮ್ ಆಗೈತವ.
ಹಾ ಹಾ
ಹತ್ತು ಗಂಟೆಗೆ ಆಫೀಸ್ಗೆ ಹೋಗ್ಬೇಕು, ಅದಕ್ಕೆ ಟೈಮ್ ಆದರೆ ಮತ್ತೆ ಸುಮ್ಮನೆ ಬೈಸ್ಕೊಳ್ಳೋದೇನಕ್ಕೆ ಅಂತ. ಆದರೂ ಒಂದು ಐದು ನಿಮಿಷ ನಾನು ಮುಂಚೆನೇ ಹೋಗಿರ್ತೀನಿ, ಟೈಮಿಂಗ್ ಮುಂಚೆನೇ. ಅವ್ರ ಹತ್ರ ಏನಕ್ಕೆ ಬೈಸ್ಕೊಳ್ಳೋದು.
ತಗೊಳ್ಳಿ.
ಹ್ಞೂ ತಿಂಡಿ ಬಂತು ನೋಡಪ್ಪ, ರೆಡಿ. ಏನಿದೆ?
ಪಲಾವ್ ಮಾಡಿದ್ದೀನಿ, ಟೀ.
ಪಲಾವು. ಪಲಾವ್ ಜೊತೆಗೆ ಬೆಂಡೆಕಾಯಿ ಪಲ್ಯ ಕೊಟ್ಟಾಳಪ್ಪ.
ರಾತ್ರಿದೇ ಬೆಂಡೆಕಾಯಿ ಪಲ್ಯ, ಇವಾಗೇನು ಮಾಡಿಲ್ಲ ಫ್ರೆಂಡ್ಸ್, ನಂಗೆ ಆರಾಮಿಲ್ದಕ್ಕೆ ಪಲಾವ್ ಅಷ್ಟೇ ಮಾಡಿದ್ದೀನಿ, ಟೀ ಮಾಡಿಕೊಟ್ಟಿದ್ದೀನಿ.
ಹ್ಞೂ
ಯಾಕಂದ್ರೆ ನಂಗೆ ಆರಾಮಿಲ್ಲ, ಆಮೇಲೆ ಕ್ಲೈಮೇಟು ಸರಿ ಇಲ್ಲ, ಹಂಗಾಗಿ ಮೊಸರು ಬಜ್ಜಿ ಮಾಡಿಲ್ಲ, ಚಟ್ನಿ.
ಬೆಚ್ಚಗೆ ಬೆಚ್ಚಗೆ ತಿನ್ಬೇಕಂತೆ, ಅದಕ್ಕೆ ಬೆಚ್ಚಗೆ ಬೆಚ್ಚಗೆ ಮಾಡ್ಕೊಡ್ತಾಳೆ.
ಕೊರೋನಾ ಸ್ಟಾರ್ಟ್ ಆಗಿಬಿಟ್ಟಿದೆ, ಎಲ್ಲರೂ ಸೇಫಾಗಿ ಒಳ್ಳೆ ಬಿಸಿ ಬಿಸಿಯಾಗಿ ತಿನ್ರಿ, ಅದಕ್ಕೋಸ್ಕರ ಈಗ ಅದಕ್ಕೆ ಬೆಂಡೆಕಾಯಿ ರಾತ್ರಿದೇ ಬಿಸಿ ಮಾಡಿಕೊಟ್ಟಿದ್ದೀನಿ. ಪಲಾವ್ ಮಾತ್ರ ಈಗ ಮಾಡಿದ್ದೀನಿ, ಮೊಸರು ಬಜ್ಜಿ ಇಲ್ಲ, ಚಟ್ನಿ ಇಲ್ಲ.
Thank you friends, bye. ಬರ್ರಿ ತಿಂಡಿ ಮಾಡೋಣ,
ಬನ್ನಿ ಬ್ರೇಕ್ಫಾಸ್ಟ್ ಮಾಡೋಣ.
ಬಾಯ್.